ಆ ಮನೆಗಳು ಕಟ್ಕೊಡ್ತಾ ಇದ್ದಾನೆ. ಯಾಕೆ ಅಣ್ಣ, ನಾನು ನಿನಗೆ ಪ್ರಾಣ ಕೊಡೋನು, ನಾನು ಕಟ್ತೀನಣ್ಣ, ಆಮೇಲೆ ನೀನು ಇದೆಯಾ ನನಗೆ ಕಾಪಾಡ್ತೀಯ ಅಂತ ಹೇಳ್ಬಿಟ್ಟು ಪಾಪ ಅವನು ಸ್ಕ್ರ್ಯಾಪ್ ಬಿಸ್ನೆಸ್ ಮಾಡೋನು, ಹ್ಯಾಂಡಿಕ್ಯಾಪು, ಅವ್ನು ಕಟ್ಕೊಡ್ತಾ ಇದ್ದಾನೆ. ಮುಂದಕ್ಕೆ ಬಂದು ನಿನ್ಗೆ ಅವಮಾನ ಆಗ್ತಾಯಿದೆ, ಅದು ನೋಡೋಕ್ಕಾಗ್ತಾ ಇಲ್ಲ ಅಂತ ಕಣ್ಣಲ್ಲಿ ನೀರು ನೀರು ತಗೊಂಡು ಇವ್ರಿಗೆಲ್ಲ ಈ ಏಳು ಮನೆಯವರು ಇವರೇ. ಮೊನ್ನೆ ಬಂದಿರೋದಲ್ಲ, ದುಡ್ಡು ಕೊಟ್ಟು ಕರ್ಕೊಂಡು ಬಂದಿರೋ ಬೇರೆ ಕ್ಷೇತ್ರದಿಂದ, ನಮ್ಮ ಚಿಕ್ಕಪೇಟೆ ಕ್ಷೇತ್ರದಿಂದ ಕರ್ಕೊಂಡು ಬಂದಿಲ್ಲ,
ಇಲ್ಲಿಯ ಜನ ಅಲ್ಲ.
ಅದು ಆಚೆಯಿಂದ ಕರ್ಕೊಂಡು ಬಂದು ನನಗೆ ಅವಮಾನ ಮಾಡಿದ್ದಾರೆ. ಅದಕ್ಕೆ ಇವತ್ತು ಇದು ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾರು ಕಮೆಂಟ್ಸ್ ಮಾಡೋದು, ನಾಳೆ KGF Babu ಕಟ್ಕೊಡ್ತಾನ, KGF Babu ಮೋಸ ಮಾಡಿಬಿಡ್ತಾನ ಅಂತ ಡೌಟ್, ಅನುಮಾನ ಪಡೋಕ್ಕೆ ಹೋಗ್ಬೇಡಿ. ಡೌಟ್ ಪಡೋದು ಬಿಡಿ, ಬಿಟ್ಟು ನನಗೆ ಸಪೋರ್ಟ್ ಮಾಡಿ, ನಾನು ಕಟ್ಕೊಡ್ತೀನಿ. ಇಂಡಿಯಾದಲ್ಲಿ ಒಂದು ಹಿಸ್ಟ್ರಿ ಮಾಡೋಣ ನಾವು, ಕರ್ನಾಟಕದಲ್ಲಿ ಒಂದು ಹಿಸ್ಟ್ರಿ ಮಾಡೋಣ, ಇಂಡಿಯಾಗೆ ಒಂದು ಹಿಸ್ಟ್ರಿ ಮಾಡೋಣ. ಒಂದು ಹತ್ತು ಹತ್ತು ಸಾವಿರ ಜನ ಒಂದೊಂದು ಶ್ರೀಮಂತರು ಈ ಥರ ಮನೆಗಳು ಕಟ್ಕೊಟ್ರೆ ಬಡತನಂತ ಎಲ್ಲಿರುತ್ತೆ ಅಂತೇಳ್ಬಿಟ್ಟು ನಾನಿದು ಈ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಿಮ್ಮ ಮೀಡಿಯಾ ಅವರು ಸಪೋರ್ಟ್ ಬೇಕಂತ ವಿನಂತಿ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
ಸರ್, ಎಲ್ಲಿ ಕಟ್ತೀರಾ? ಯಾವ ಥರ ಮನೆ ಕಟ್ತೀರಾ? ಬಡ್ಜೆಟ್ ಈಚ್ ಹೌಸ್ಗೆ ಏನು ಬಡ್ಜೆಟ್?
ಒಂದು ಮನೆಗೆ ಇರಲಿ ಇರಲಿ ಒಂದು ಮನೆಗೆ ನಾಲ್ಕು ಲಕ್ಷ ಎಸ್ಟಿಮೇಟ್.
ಲೇಟಾಗಿ ಬಂದೆ, I came little bit.
ಹತ್ತು ಸಾವಿರ ಮನೆ ಇದೆ ನಮ್ಮ ಚಿಕ್ಕಪೇಟೆ ಕ್ಷೇತ್ರದಲ್ಲಿ. ಹತ್ತಿಂದ ಹನ್ನೆರಡು ಸಾವಿರ ಮನೆ ಬರ್ಬೋದು. ಎಲ್ಲ ಮನೆ ಕಟ್ತೀನಿ. ಹತ್ತು ಸಾವಿರ ಮನೆಗೆ ನಾನು ಅನೌನ್ಸ್ ಮಾಡ್ತೀನಿ ಅಪ್ರೋ ಅಪ್ರಾಕ್ಸಿಮೇಟು. ಹತ್ತು ಸಾವಿರ ಮನೆಗೆ ನಾನ್ನೂರು ಕೋಟಿ ಆಗುತ್ತೆ. ಇದು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಥರ
Sir, ಯಾ ಎಲ್ಲಿ ಜಾಗ ಎಲ್ಲಿದೆ ಸರ್?
ಎಲ್ಲ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಮೂವತ್ತು ಸ್ಲಮ್ ಇದೆ, ಮೂವತ್ತು ಸ್ಲಮ್ಮಲ್ಲಿ ಜಾಗ ಇದೆ ಇದೆ ನಾನು ತಗೊಂಡಿಲ್ಲ, ಗೌರ್ಮೆಂಟ್ ಜಾಗ ಇದೆ.
ಸ್ಲಮ್ಮಲ್ಲಿ ಜಾಗ ಇದೆಯಾ? ನೀವು ತಗೊಂಡಿದ್ದೀರಾ? ಹಾಂ,
ಇಂಥ ಮನೆಗಳು ಇವು ಕಟ್ಕೊಡ್ತಾ ಇದೆಯಲ್ಲ ಅಂಥ ಮನೆಗಳು. ಈಗ ಬಡ ಮಕಾನಲ್ಲಿ, ಶರೀಫ್ ಗಾರ್ಡನಲ್ಲಿ ಆರ್ ಸಿ ಸಿ ಮನೆ, ಮೋಲ್ಡಿಂಗ್ ಮನೆ, ಮೋಲ್ಡಿಂಗ್ ಮನೆ ಕಟ್ಕೊಡ್ತಾ ಇದ್ದೀವಿ
ಶೀಟ್ ಮನೆನಾ? ಫಲಾನುಭವಿಗಳನ್ನ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ ಸರ್?
ಸರ್.
ಫಲಾನುಭವಿಗಳನ್ನ
ಯಾರಿಗೆ ಬೇಕು ಅವ್ರು ಬಂದು ನನಗೆ ಲೆಟ್ರ್ ಕೊಡಬೇಕು. ಆ ಲೆಟ್ರ್ ಮೇಲೆ ನಾವು ಅಲ್ಲಿ ಮನೆ ಅವ್ರು ಖಾಲಿ ಮಾಡಿಕೊಟ್ರೆ ಡೆಮಾಲೇಷನ್ ಮಾಡಿ ಕಟ್ಕೊಡ್ತೀವಿ.
ಅಲ್ಲಿರೋರ್ಗೆ
ಹೌದು, ಅಲ್ಲಿರೋರಿಗೆ ಅಲ್ಲೇ, ಬೇರೆ ಕಡೆ ಎಲ್ಲ ಎಲ್ಲಿದ್ದಾರೆ ಅಲ್ಲೇ ಮನೆಗಳು ಡೆಮಾಲೇಷನ್ ನಾನೇ ಮಾಡ್ತೀನಿ. ನಾವೇ ಮಾಡಿಬಿಟ್ಟು ಅವ್ರಿಗೆ ಮನೆಗಳು ಕಟ್ಕೊಡ್ತೀವಿ.
ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಥರ ಕಟ್ತೀರಾ?
ಅಲ್ಲ ಅಲ್ಲ, ಎಷ್ಟು ಕೆಳಗಡೆ ಗ್ರೌಂಡ್ ಫ್ಲೋರ್ ಮುನ್ನೂರು ಸ್ಕ್ವೇರ್ ಫೀಟ್ ಇದೆ, ಮುನ್ನೂರು ಸ್ಕ್ವೇರ್ ಫೀಟ್ ಕಟ್ಕೊಡ್ತೀವಿ. ಅದರಲ್ಲಿ ಮಲ್ಟಿ ಸ್ಟೋರೇಜ್ ಬಿಲ್ಡಿಂಗ್ ಇಲ್ಲ. ಅಲ್ಲಿ ಯಾರಿದ್ದಾರೆ ವಾಸ ಅದೇ ಮನೆ ಅವ್ರಿಗೆ ಕಟ್ಕೊಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಒಳ್ಳೆ ಕೆಲಸ ಇದೆ. ಇಂಡಿಯಾದಲ್ಲಿ ಇದು ಒಂದು ಸಕ್ಸಸ್ ಆದರೆ ಇಲ್ಲಿ ಇಂಡಿಯಾದಲ್ಲಿ ಇರೋ ಒಂದು ಮನೆನೂ ಸ್ಲಮ್ ಮನೆ ಇರೋದಿಲ್ಲ, ಎಲ್ಲ ಶೀಟ್ ಮನೆಗಳು ಇರೋದು ಸರ್.
ಇದ್ರ ಬಗ್ಗೆ ಸ್ಲಮ್ ಬೋರ್ಡ್ ಹತ್ರ ಮಾತಾಡಿದ್ದೀರಾ ಸರ್ ತಾವು?
ಎಲ್ ಎಲ್ಲ ಲೆಟ್ರ್ ಕೊಟ್ಟಿದ್ದೀನಿ ನೋಡಿ
ಇದ್ರ ಬಗ್ಗೆ ತಾವು ಏನು ಹೇಳಿದೆ ಸರ್?
ಎಲ್ಲ ಲೆಟ್ರ್ ಕೊಟ್ಟಿದ್ದೀನಿ, ಅದು ಎಲ್ಲರಿಗೂ ಲೆಟ್ರ್ ಕೊಟ್ಟಿದ್ದೀನಿ. ಡಿ ಸಿಗೆ ಲೆಟ್ರ್ ಕೊಟ್ಟಿದ್ದೀನಿ, ಬಿ ಬಿ ಎಂ ಪಿ ಕಮಿಷನರ್ಗೆ ಕೊಟ್ಟಿದ್ದೀನಿ, ಬೆಸ್ಕಾಮ್ಗೆ ಕೊಟ್ಟಿದ್ದೀನಿ, B W S S B ಕೊಟ್ಟಿದ್ದೀನಿ, ಮತ್ತು ಇನ್ಕಮ್ ಟ್ಯಾಕ್ಸ್ ಕೊಟ್ಟಿದ್ದೀನಿ, ಪೊಲೀಸ್ ಕಮಿಷನರ್ ಕೊಟ್ಟಿದ್ದೀನಿ. ಇದೆಲ್ಲ ಆರು ಬಾಡಿಗಳು ಬಂದ್ರೇ ಈ ಮನೆಗೆ ಪೂರ್ತಿ ಆಗೋದು. ಅದಕ್ಕೆ ಎಲ್ಲ ಮಾಡಿದ್ದೀನಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡಬೇಕಂತ ವಿನಂತಿ ಮಾಡ್ತೀನಿ. Thank you, thank you sir, thank you.
Thank you sir.